ನಾನು ಇವತ್ತು ಹೇಳ್ತಾ ಇರೋದು, ನಿಮ್ಮ ಮನೆಯಲ್ಲಿ ದೈವ ಸ್ಥಿರವಾಗಿ ನಿಲ್ಬೇಕು ಅಂದ್ರೆ ಅದು ನಿಮ್ಗೆ ಕುಲದೇವರಾಗಿರ್ಬೋದು, ಮನೆ ದೇವರಾಗಿರ್ಬೋದು, ಅಥವಾ ನಮ್ಮ ಇಷ್ಟ ದೇವರುಗಳಾಗಿರ್ಬೋದು, ನಮಗೆ ಸ್ಥಿರವಾಗಿ ನಿಲ್ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾವು ಹಲವಾರು ಪ್ರಯತ್ನಗಳನ್ನ ನಾವು ಮಾಡಿರ್ತೀವಿ. ಜೊತೆಗೆ ನಾವು ಹತ್ತು ಹಲವಾರು ಕಡೆ ಸುತ್ತಿ ನಮಗೆ ಪರಿಹಾರ ಆಗದೇ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಏನಾಗುತ್ತೆ ಅಂದ್ರೆ, ನಮ್ಮ ಒಂದು ಪೂಜೆಯ ಮೇಲೆ, ಪುರಸ್ಕಾರದ ಮೇಲೆ, ಒಂದು ಮಂತ್ರಗಳ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಎಲ್ಲರಿಗೂ ಒಂದು ಅಗೌರವ ಉಂಟಾಗುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ನಾವು ತಾಳ್ಮೆಯುಕ್ತರಾಗಿ ನಾವು ನಡಿಬೇಕು ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಯಾರಿಗೇ ಆಗ್ಲಿ ಉದ್ಯೋಗದ ಸಮಸ್ಯೆ ಇರಲಿ, ಸಂತಾನದ ಸಮಸ್ಯೆ ಇರಲಿ, ಅಥವಾ ಮಕ್ಕಳ ಅಭಿವೃದ್ಧಿ ಆಗಿರ್ಲಿ, ಅಥವಾ ಮಾಂತ್ರಿಕ ಬಾಧೆ ಆದಂತಹ ಸಂದರ್ಭದಲ್ಲಿ ನಮಗೆ ಪರಿಹಾರ ಆಗ್ತಾ ಇಲ್ಲ, ಅಥವಾ ನಕಾರಾತ್ಮಕ ಶಕ್ತಿಗಳು ನಮ್ಮ ದೇಹದಲ್ಲಿ ಇದೆ, ಈ ತರ ಒಂದು ಮನೆ ಕಟ್ಟಕ್ ಹೋಗಿ ಅದು ಅರ್ಧಕ್ಕೆ ನಿಂತು ಹೋಗಿದೆ, ಈ ತರ ಹತ್ತು ಹಲವಾರು ಸಮಸ್ಯೆಗಳು ನಮ್ಮ ಜೀವನದಲ್ಲಿ ನಮಗೆ ಉಂಟಾಗ್ತಿರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ಕುಲದೇವರನ್ನು ಅಥವಾ ನಮ್ಮ ಇಷ್ಟ ದೇವರನ್ನು ನಾವು ಯಾವ ರೀತಿಯಾಗಿ ನಮ್ಮ ಮನೆಗೆ ಕರ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ನಿನ್ನೆಯ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಆ ವಿಡಿಯೋ ಬಂದು ದೀಪದಿಂದ ಆ ದೇವವನ್ನು ಆವಾಹನೆ ಮಾಡಿ ನಾವು ಮಾಡ್ಕೊಳ್ಳುವಂಥದ್ದು ಅಂತ. ಅಂಡ್ ಎಗೇನ್ ಬಂದು ಇವತ್ತು ಬಂದು ತಂತ್ರಶಾಸ್ತ್ರದಲ್ಲಿ ಅಥವಾ ತಂತ್ರಗಳ ಮುಖಾಂತರ ನಾವು ನಮ್ಮ ಕುಲದೇವರ ಆರಾಧನೆ ಆಗಿರ್ಬೋದು, ಒಂದು ಇಷ್ಟ ದೇವರ ಆರಾಧನೆಯನ್ನ ನಾವು ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ನಾವು ಎಷ್ಟೋ ಸಂದರ್ಭಗಳಲ್ಲಿ ನಾವು ನಮ್ಮ ಕುಲದೇವರನ್ನು ಮನೆ ದೇವರನ್ನು ನಾವು ಮರ್ತಿರ್ತೀವಿ. ಕಾರಣಾಂತರದಿಂದ ಅವರು ಬಂದವರು ಸಮೇತ ಮನೆಯ ಒಳಗಡೆ ಬರ್ಲಿಕ್ಕೆ ಸಾಧ್ಯ ಆಗಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಪ್ರೀತಿಪೂರ್ವಕವಾಗಿ ಹೇಗೆ ಕರ್ಕೋಬೇಕು ಅನ್ನೋದೇ ಇವತ್ತಿನ ಒಂದು ಕಾನ್ಸೆಪ್ಟ್. ಅಂಡ್ ಎಗೇನ್ ಬಂದ್ಬಿಟ್ಟು ನಿಮಗೆ ಕುಲದೇವರು ಮರ್ತಿರ್ಬೋದು, ಅಥವಾ ಗ್ರಾಮದೇವರನ್ನು ನೀವು ಹೋಗ್ಲಿಕ್ಕೆ ಮರ್ತಿರ್ಬೋದು, ಅಥವಾ ಇಷ್ಟ ದೇವರನ್ನು ಸಮೇತ ನೀವು ಮರ್ತಂತಹ ಸಂದರ್ಭದಲ್ಲಿ ನೀವು ಎಲ್ಲೇ ಇದ್ರೂ ಇಂತಹ ಒಂದು ಪರಿಹಾರವನ್ನ ನೀವು ಮಾಡ್ಬೋದು. ಸೊ ಇದು ಮಾಡುವಂಥದ್ದು ಬಂದು ಮಂಗಳವಾರ ಮತ್ತೆ ಶುಕ್ರವಾರ. ಸೊ ಇವತ್ತು ಬಂದು ಬುಧವಾರ ಆಗಿದೆ. ಸೊ ನೀವು ನಾಳೆಗೆ ರೆಡಿ ಮಾಡ್ಕೊಂಡು ಗುರುವಾರ ಬುಧವಾರ ಆಗೋಗಿದೆ. ಸೊ ನಾಳೆ ತಪ್ಪಿದ್ರೆ ಎಲ್ಲ ರೆಡಿ ಮಾಡ್ಕೊಂಡು ಶುಕ್ರವಾರ ಪರಿಹಾರವನ್ನ ನೀವು ಮಾಡ್ಕೋಬಹುದು. ಇಲ್ಲ ಈ ವಾರ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಮುಂದಿನ ಮಂಗಳವಾರ ಮತ್ತೆ ಶುಕ್ರವಾರಗಳಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಅತ್ಯಂತ ಸಹಾಯ ಆಗುತ್ತೆ. ಆ ದೇವರು ಅಥವಾ ಒಂದು ದೈವಗಳ ಆಶೀರ್ವಾದ ನಿಮ್ಮ ಮನೆಯಲ್ಲಿ ಉಂಟಾಗುತ್ತೆ ಅಂತ ಹೇಳ್ತೀನಿ. ಹಾಗೇನೆ ಬಂದು ಇವು ದೈವ ಸ್ಥಿರವಾಗಿ ನಿಲ್ಬೇಕು ಅಂತಂದಂತಹ ಸಂದರ್ಭದಲ್ಲಿ ನೀವು ಸತತವಾಗ ಪ್ರೀತಿ ಪೂರ್ವ ಸಿದ್ಧತೆಗಳನ್ನು ಸಮೇತ ನೀವು ಮಾಡ್ಕೋಬೇಕು. ಯಾವ ಯಾವ ರೀತಿ ನಮ್ಮ ಮನೆಗೆ ನೆಂಟರುಗಳು ಬಂದಂತಹ ಸಂದರ್ಭದಲ್ಲಿ ನಾವು ಒಂದು ಪೂರ್ವ ಸಿದ್ಧತೆ, ಒಂದು ಅಡಿಗೆಗಳು ಅಂತ ನಾವೇನ್ ಮಾಡ್ತೀವಿ ಅದನ್ನ ಸಮೇತ ನೀವು ಒಂದು ನೈವೇದ್ಯವನ್ನು ಸಮೇತ ನೀವು ಕೊಡ್ಬೇಕಾಗುತ್ತೆ. ಅಂಡ್ ಅಗೇನ್ ಬಂದ್ಬಿಟ್ಟು ಇಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಒಂದು ಶುದ್ಧವಾಗಿರುವಂತ ಕೆಂಪು ವಸ್ತ್ರವನ್ನ ತಗೋಬೇಕು. ಅದು 1/4 ಮೀಟರ್ ಅದು ತಗೊಳ್ಳಿ, ಅರ್ಧ ಮೀಟರ್ ಅದು ತಗೊಳ್ಳಿ, ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು. ಅದು ಬಂದ್ಬಿಟ್ಟು ಕೆಂಪಾಗೆ ಇರ್ಬೇಕು. ನೀವು ರಾ ಸಿಲ್ಕ್ ಆದ್ರೂ ತಗೋಬಹುದು ಅಥವಾ ಸಿಲ್ಕ್ ಆದ್ರೂ ತಗೋಬಹುದು, ಕಾಟನ್ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ರೀತಿಯಲ್ಲಿ ಆ ಒಂದು ಕೆಂಪು ಬಟ್ಟೆಯನ್ನ ತಗೋಬೇಕಾಗುತ್ತೆ. ಆ ನಂತರದಲ್ಲಿ ನೀವು ಹೊಸದಾಗಿ ಒಂದು ಅರಿಶಿನ ಮತ್ತೆ ಕುಂಕುಮವನ್ನ ನೀವು ಅದಕ್ಕೆ ಹಾಕ್ಬೇಕಾಗುತ್ತೆ. ಅದು ಬಂದು 1 ಚಮಚ ಆದ್ರೂ ಆಗಿರ್ಬೋದು ಅಥವಾ 2 ಚಮಚ ಏನಿದೆ ಅದನ್ನ ಮಿಶ್ರಿತ ಮಾಡಿ ನೀವು ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗುತ್ತೆ. ಅಂಡ್ ಎಗೇನ್ ಬಂದು ವಿಭೂತಿ ಕಟ್ಟೆ ಇರುತ್ತಲ್ಲ, ಆ ವಿಭೂತಿಯ ದಪ್ಪ ಕಟ್ಟೆ ಬೇಡ, ಸಣ್ಣ ಕಟ್ಟೆ ಬರುತ್ತೆ, ಸಣ್ಣದಾಗಿರುವಂತ ಒಂದು ಇಷ್ಟಾಗಲದು ಕಟ್ಟೆ ಬರುತ್ತೆ ವಿಭೂತಿದು. ಆ ವಿಭೂತಿಯ ಕಟ್ಟೆಯನ್ನ ತೆಗೆದ್ಬಿಟ್ಟು ನೀವು ಆ ಕೆಂಪು ಬಟ್ಟೆ ಒಳಗೆ ಹಾಕಿ, ಆ ನಂತರದಲ್ಲಿ ಸಾಂಬ್ರಾಣಿ ಬರುತ್ತೆ, ಘಮ ಘಮ ಅಂತ ಇರ್ಬೇಕು ಆ ಸಾಂಬ್ರಾಣಿ. ಅಂತಹ ಒಂದು ಸಾಂಬ್ರಾಣಿಯಲ್ಲಿ ಹಲವಾರು ವಿಧಗಳಿದೆ. ನೀವು ಸ್ವಲ್ಪ ಚೆನ್ನಾಗಿರುವ ಸಾಂಬ್ರಾಣಿಯನ್ನೇ ನೀವು ತೆಗೆದು ಕಟ್ಟಬೇಕಾಗುತ್ತೆ. ಆ ಸಾಂಬ್ರಾಣಿಯನ್ನ ಅದರ ಒಳಗಡೆ ಹಾಕಿ ಅದರ ಜೊತೆಗೆ ಸ್ವಲ್ಪ ಅತ್ತಾರ್ ಅಂತ ಬರುತ್ತೆ, ಆ ಅತ್ತರ್ನ ಸ್ವಲ್ಪ ಅದಕ್ಕೆ ಹಾಕಬೇಕು. ಆ ನಂತರದಲ್ಲಿ ನೀವು ಗುರುವಾರನೇ, ಅಂದ್ರೆ ಹಿಂದಿನ ದಿನ, ಇವತ್ತು ಬುಧವಾರ, ನಾಳೆ ಗುರುವಾರ ಏನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಗರಿಕೆ ಜೊತೆಗೆ ಬಿಲ್ಪತ್ರೆ, ಸ್ವಲ್ಪ ಸುಗಂಧ ಭರಿತವಾದಂಥ ಸುಗಂಧ ರಾಜ ಆಗಿರ್ಬೋದು ಅಥವಾ ಮಲ್ಲಿಗೆ ಹೂವನ್ನ ನೀವು ಸ್ವಲ್ಪ ಒಣಗಿಸ್ಕೋಬೇಕಾಗುತ್ತೆ. ತಂದು ಒಣಗಿಸಿ ಆನಂತರ ನಿಮ್ಮ ಮನೆ ಅಂತ ಏನಿದೆ, ನಿಮ್ಮ ಮನೆಯಲ್ಲಿ ನೀವು ಓಡಾಡುವ ಜಾಗ ಏನಿದೆ, ನಿಮ್ಮ ಮನೆಯಲ್ಲಿ ಓಡಾಡುವ ಜಾಗ ಬಿಟ್ಟು ನೀವು ಅಂದ್ರೆ ಒಂದು ತುಳಸಿ ಗಿಡ ಆಗಿರ್ಬೋದು ಅಥವಾ ಯಾವ್ದಾದ್ರು ಗಿಡಗಳ ಹಾಕಿರುವಂತಹ ಒಂದು ಜಾಗದ ಮಣ್ಣು ಅಂತ ನಾವೇನ್ ಹೇಳ್ತೀವಿ, ಒಂದು ಹಿತ್ತಲ ಮಣ್ಣಾಗಿರ್ಬೋದು ಅಥವಾ ಮುಂದ್ಗಡೆ ಇರುವಂತಹ ಭಾಗದ ಒಂದು ಮಣ್ಣನ್ನ ಸಮೇತ ನೀವು ಅದರೊಳಗಡೆ ಪ್ರಧಾನವಾಗಿ ನೀವು ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಮಣ್ಣು is very important ಆಗುತ್ತೆ. ಅದೇ ರೀತಿ ನೀವೇನ್ ಮಾಡ್ಬೇಕು, ಆ ಮೂಟೆ ಅಂತ ಏನ್ ಬರುತ್ತೆ ಅದನ್ನ ನೀವು ಕೆಂಪು ಬಟ್ಟೆಯಲ್ಲಿ ನೀವು ಕಟ್ಕೋಬೇಕಾಗುತ್ತೆ. ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಆನಂತರದಲ್ಲಿ ನೀವು ಅದನ್ನ ಮನಸಾರೆ ಪ್ರಾರ್ಥನೆಯನ್ನ ಮಾಡ್ಕೋಬೇಕು. ಪ್ರಾರ್ಥನೆ ಮಾಡ್ಕೊಂಡು ನೀವು ಕೇಳ್ಕೋಬೇಕಾಗುತ್ತೆ, ಕುಲದೇವರಾಗ್ಲಿ, ಗ್ರಾಮ ದೇವರಾಗ್ಲಿ, ಮನೆ ದೇವರಾಗ್ಲಿ, ಇಷ್ಟ ದೇವರಾಗ್ಲಿ, ನನ್ನ ಮನೆಗೆ ಆವಾಹನೆ ಆಗ್ಬೇಕು, ನನ್ನ ಮನೆಗೆ ಬರ್ಬೇಕು, ನನ್ನ ನೈವೇದ್ಯವನ್ನು ನಾನು ಕೊಡುವಂತಹ ನನ್ನ ಕಾಣಿಕೆಯನ್ನು ನೀವು ಸ್ವೀಕರಿಸ್ಬೇಕು, ಜೊತೆಗೆ ನನ್ನಲ್ಲಿ ಉಂಟಾಗುತ್ತಿರುವಂತಹ ಸಮಸ್ಯೆಗೆ ಒಂದು ದಾರಿ ತೋರಿಸಿ ಅಂತೇಳಿ ನೀವು ಖಂಡಿತವಾಗ್ಲೂ ನೀವು ಬೇಡ್ಕೊಂಡ್ರಾಗ ಖಂಡಿತವಾಗ್ಲೂ 100ಕ್ಕೆ 100 ನಿಮ್ಮ ಕೆಲಸಕ್ಕೆ ದಾರಿ ಆಗೇ ಆಗುತ್ತೆ. ಪ್ರಿಯ ವೀಕ್ಷಕರ, ಅದು ಯಾವುದೇ ಇರಲಿ, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಗಂಡ ಕುಡಿತಾ ಇರ್ಬೋದು, ಅಥವಾ ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಇರ್ಬೋದು, ಏನೇ ಆಗಿರ್ಬೋದು, ಅದಕ್ಕೆ ದಾರಿ ಆಗುತ್ತೆ. ಯಾಕಂದ್ರೆ ಕುಲದೇವರನ್ನ ನಾವು ಮರಿಬಾರ್ದು, ಮನೆ ದೇವರನ್ನು ಸಮೇತ ನಾವು ಮರಿಬಾರ್ದು. ಹಾಗಾಗಿ ಆನಂತರ ನೀವೇನ್ ಮಾಡ್ಬೇಕು, ಆ ಗಂಟನ್ನ ಕಟ್ಟಿರ್ತೀರಲ್ವ, ಮನಸಾರೆ ನೀವು ಬೇಡ್ಕೋಬೇಕು. ಮನಸಾರೆ ಬೇಡ್ಕೊಂಡು ನಿಮ್ಮ ಕುಲದೇವರು ಗೊತ್ತಿದ್ರೆ ನೀವು ಅದಕ್ಕೆ ಆ ಮೂಟೆಗೆ ಪ್ರಾರ್ಥನೆ ಮಾಡಿ, ಇಲ್ಲದಿದ್ರೆ ನೀವು ನೇರವಾಗಿ ನಿಮ್ಮ ದೇವತಾ ಕೋಣೆ ಏನಿದೆ ಆ ದೇವತಾ ಕೋಣೆಯಲ್ಲಿ ಬಂದು ಒಂದು ತುಪ್ಪದ ದೀಪವನ್ನ, ಎರಡೂ ತುಪ್ಪದ ದೀಪವನ್ನ ಹಚ್ಚಬೇಕು. ಸಾಧ್ಯ ಆದ್ರೆ ದೊಡ್ಡ ದೀಪದಲ್ಲಿ 2 ಬತ್ತಿ ಹಚ್ಚಿ, ಇಲ್ಲದಿದ್ರೆ ಸಣ್ಣದಾಗಿರುವಂತ ಎರಡೂ ಬತ್ತಿಯನ್ನ, ಸಣ್ಣ ಸಣ್ಣದ ಎರಡೂ ದೀಪವನ್ನ ನೀವು ಬತ್ತಿ ಹಚ್ಚಿ ಇಡ್ಬೋದು. ಹಚ್ಚಿಬಿಟ್ಟು ನೀವು ಆ ಮೂಟೆಯನ್ನ ತಗೊಂಡು ನೀವು ಪೂಜೆ ಮಾಡಬೇಕು. ಪೂಜೆ ಮಾಡಿ ಅದಕ್ಕೆ ಧೂಪ ದೀಪ, ಆರತಿ ಎಲ್ಲವನ್ನು ಮಾಡಿಬಿಟ್ಟು ಜೊತೆಗೆ ನೈವೇದ್ಯಕ್ಕೆ ಅಂತ ಬಂದಾಗ ಒಂದು ಸಿಹಿ ಪೊಂಗಲ್ ಆಗಿರ್ಬೋದು, ಒಂದು ಹಾಲಾಗಿರ್ಬೋದು, ಒಂದು ಹಣ್ಣಾಗಿರ್ಬೋದು, ಈ ತರ ಒಂದು ನೈವೇದ್ಯ. ಅಥವಾ ನಮಗೆ ಸಾಧ್ಯ ಆಗ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಹಾಲು ಸಕ್ಕರೆ, ಹಾಲು ಬೆಲ್ಲ, ಒಂದು ಬಾಳೆಹಣ್ಣಾದ್ರೂ ನೈವೇದ್ಯ ಮಾಡಿ ಆ ದೀಪದ ಮುಂದೆ ನೀವು ಕೂತ್ಕೊಂಡು ಪ್ರಾರ್ಥನೆಯನ್ನ ಮಾಡಬೇಕು. ಆ ನಂತರ ನೀವೇನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಮನೆಯ ಮುಂಬಾಗಿಲು ಏನಿದೆ ಆ ಮುಂಬಾಗಿಲಿಗೆ ನೀವು ಅದನ್ನ ಕಟ್ಟಬೇಕು. ಆ ಕಟ್ಟಿದ ನಂತರ ನಿಮಗೆ ನಿಮ್ಮ ಕರ್ಮದ ಅನುಸಾರವಾಗಿ ಅದು ಎಲ್ಲರ ಮನೆಯಲ್ಲೂ ಪ್ರತಿಯೊಬ್ಬರಿಗೂ ಒಂದು ಗಂಡು ದೇವರು ಇರ್ತಾರೆ, ಒಂದು ಹೆಣ್ಣು ದೇವರು ಇರ್ತಾರೆ. ಕೆಲವರಲ್ಲಿ ಎರಡೂನೂ ಇರುತ್ತೆ, ಕುಲದೇವರು ಮನೆ ದೇವರು, ಕೆಲವರಲ್ಲಿ ಒಂದು ಮಾತ್ರ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಕನಸಿನ ಮುಖಾಂತರವೋ ಅಥವಾ ಯಾರ್ದೋ ಮುಖಾಂತರವೋ ನಿಮಗೆ ಗೊತ್ತಾಗುತ್ತೆ, ನೀವು ನಿಮ್ಮ ಪೂರ್ವಿಕರು ಇಂಥ ದೇವಸ್ಥಾನಗಳಿಗೆ ಹೋಗ್ತಾ ಇದ್ರು, ಅಥವಾ ನಿಮ್ಮ ಪೂರ್ವಿಕರು ಇಂಥ ಕಡೆಗೆ ಹೋಗಿ ಪೂಜೆ ಸಲ್ಲಿಸಿ ನಿನ್ನನ್ನ ಪಡೆದ್ರು, ಅಥವಾ ನಮಗೆ ಸಮಸ್ಯೆಗಳಾದಾಗ ಪ್ರತಿ ಇಂಥ ದೇವಸ್ಥಾನಗಳಿಗೆ ಹೋಗ್ತಿದ್ದು ಅಂತೇಳಿ ಅವರು ಒಂದು ನಿಮಗೆ ಒಂದು ಹಿಂಟ್ಸ್ ಕೊಡ್ತಾರೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಖಂಡಿತವಾಗ್ಲೂ ಫಲ ಸಿಕ್ಕೇ ಸಿಗುತ್ತೆ. ನಿಮಗೆ ದೈವದ ಆವಾಹನೆ ಯಾವಾಗ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಅಂತಂದ್ರೆ, ನಿಮ್ಮ ಮನೆಯಲ್ಲಿ ನೀವು ಒಂದು ಮಲ್ಲಿಗೆ ಹೂವು ಸಮೇತ ಹಾಕ್ಲಿಲ್ಲ ಅಥವಾ ಒಂದು ಸುಗಂಧರಾಜವೂ ಸಮೇತ ಆಗ್ಲಿಲ್ಲ ಅಂದ ಸಂದರ್ಭದಲ್ಲಿ ಅಂತಹ ಒಂದು ದೇವರ ಶಕ್ತಿ, ಒಂದು ದೈವದ ಶಕ್ತಿ ನಿಮ್ಮ ಮನೆಯಲ್ಲಿ ಒಂಥರ ಸಂಚಾರ, ಏನೋ ಒಂಥರ ಗಂಧದ ಕಡ್ಡಿ ವಾಸನೆ, ಒಂಥರ ಮಲ್ಲಿಗೆ ಹೂವಿನ ವಾಸನೆ, ಇದೆಲ್ಲವೂ ಸಮೇತ ಉಂಟಾಗುತ್ತೆ. ಜೊತೆಗೆ ನಿಮ್ಮ ಕಾರ್ಯಗಳು ನಿಧಾನವಾಗಿ ಪ್ರಗತಿ ಉಂಟಾಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ನಿಮಗೆ ಯಾವುದೇ ವಿದ್ಯೆಗೆ ಸಮಸ್ಯೆ ಆಗಿರ್ಬೋದು, ಅಥವಾ ಮಕ್ಕಳ ಏನು ಹೊರಗಡೆ ದೇಶಕ್ಕೆ ಹೋಗ್ಬೇಕು ಅಂತ ಸಂದರ್ಭದಲ್ಲಿ ಹಲವಾರು ತೊಡಕುಗಳು ಬರ್ತಾ ಇದೆ, ಅಥವಾ ಹೊರಗಡೆ ದೇಶಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡ್ಬೇಕು, ಅಥವಾ ಅಲ್ಲಿ ಹೋಗಿ ಕೆಲಸ ಮಾಡ್ಬೇಕು, ಅಲ್ಲಿ ಹೋಗಿ ಚೆನ್ನಾಗಾಗಿದ್ದೀವಿ ಆದ್ರೂ ನಾವು ಎಲ್ಲ ಮರ್ತು ಬಿಟ್ಟಿದ್ದೀವಿ, ಇಲ್ಲಿ ಬಂದ ಮೇಲೆ ನಮಗೆ ಸಮಸ್ಯೆ ಆಗ್ತಾ ಇದೆ, ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲೂ ಸಮೇತ ನೀವು ಇದನ್ನ ಹೊರದೇಶದಲ್ಲೂ ಸಮೇತ ನೀವು ಮಾಡ್ಕೋಬಹುದು ಅಂತ ಹೇಳ್ತೀನಿ. ಆದ್ರೆ ಮಣ್ಣನ್ನ ನೀವು ಆ ಮನೆಯಲ್ಲಿ ಇರುವಂತಹ ಮಣ್ಣನ್ನೇ ನೀವು ಹಾಕಿ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಇಂತಹ ಒಂದು ದೈವದ ಆವಾಹನೆ ಆದಂತಹ ಸಂದರ್ಭದಲ್ಲಿ ನೀವು ಅದರ ಜೊತೆಗೆ ಶುಚಿಯಾಗಿ ಇರಬೇಕು. ಜೊತೆಗೆ ಒಂದು ಏನು ಅನುಷ್ಠಾನ ಅಥವಾ ಒಂದು ಅನುಷ್ಠಾನ ಅನ್ನೋದಕ್ಕಿಂತ ಒಂದು ಸಂಸ್ಕಾರಯುತರಾಗಿ ನೀವು ಬಾಳ್ಬೇಕಾಗುತ್ತೆ. ಕೆಲವ್ರ ಮನೆಯಲ್ಲಿ ನೀವು ನೋಡ್ಬೇಕು, ಒಂದು ಸಂಸ್ಕಾರನೇ ಇರಲ್ಲ, ಹೇಗಂದ್ರೆ ಹೇಗೆ ಆ ತರ ಇರ್ತಾರೆ. ಒಂದು ಸಂಸ್ಕಾರಯುತರಾಗಿ ಬಾಳ್ತಾ ಹೋದ್ರೆ ಖಂಡಿತವಾಗ್ಲೂ ನಿಮಗೆ ಆ ದೇವರು ಕನಸಿನ ಮುಖಾಂತರ ಆಗಿರ್ಬೋದು, ಅಥವಾ ನಮ್ಮಂಥ ವಿಡಿಯೋಗಳ ಮುಖಾಂತರ ಆಗಿರ್ಬೋದು, ಅಥವಾ ಹತ್ತು ಹಲವಾರು ಜನಗಳ ಮುಖಾಂತರ ನಿಮಗೆ ಒಂದು ದಾರಿ ತೋರಿಸ್ತಾರೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹೀಗೆ ಈ ತರ ಹತ್ತು ಹಲವಾರು ವಿಷಯಗಳ ಒಂದು ಮಂತ್ರಗಳಾಗಿರ್ಬೋದು, ಒಂದು ತಂತ್ರಗಳಾಗಿರ್ಬೋದು, ಒಂದು ಪರಿಹಾರಗಳನ್ನ ನಾನು ಕೊಡ್ತಾ ಬರ್ತೀನಿ. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ಈ ಚಾನಲ್ ಅಂದ್ರೆ ನಿಮಗೆ ನೋಡಿದ ಮೇಲೆ ಇದರಿಂದ ಏನು ಉಪಯೋಗ ಆಗಲ್ಲ ಅಂತ ಅನ್ಕೋಬೇಡಿ. ಇವೆಲ್ಲ ಕೆಲವೆಲ್ಲ ಪರಿಹಾರಗಳನ್ನ ನಾನು ಕೊಟ್ಟು ಕೆಲವರಿಗೆ ಪರಿಹಾರ ಆದ ನಂತರನೇ ನಾನು ಕೆಲವೆಲ್ಲ ಕೊಡುವಂಥದ್ದು. ಹಾಗಾಗಿ ಕುಲದೇವರಾಗಿರ್ಬೋದು, ಮನೆ ದೇವರಾಗಿರ್ಬೋದು, ಗ್ರಾಮ ದೇವರು ನಮ್ಮ ಮನೆಗೆ ಬಂದು ಹೊರಗಡೆ ನಿಂತಹ ಸಂದರ್ಭದಲ್ಲಿ ನೀವು ಇಂತಹ ಒಂದು ಪರಿಹಾರಗಳನ್ನ ಮಾಡ್ಕೋಬಹುದು. ಇದು ಎಷ್ಟು ದಿನ ಇದನ್ನ ಕಟ್ಟಬೇಕು ಅಂತ ಕೇಳಿದಾಗ ನೀವು 3 ತಿಂಗಳಿಗೆ ಒಮ್ಮೆ ಇದನ್ನ ಬದಲಾಯಿಸ್ತಾ ಹೋಗಿ, ಆ ನಂತರದಲ್ಲಿ ನಿಮಗೆ ನೀವೇ ನೋಡಿ ಆ ಇದರಲ್ಲಿ ಇರುವಂತಹ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿರುವಂತಹ ನೀವು ಆ ವಸ್ತು ಸಾಮಗ್ರಿಗಳು ಅಂತ ನಾವೇನ್ ಹೇಳ್ತೀವಿ, ಒಂದು ವಿಭೂತಿ, ಅರಿಶಿನ, ಕುಂಕುಮ ಅಥವಾ ಸಾಂಬ್ರಾಣಿ, ಅತ್ತರು, ಬಿಲ್ಪತ್ರೆ, ತುಳಸಿ ಇದೇನ್ ಹೇಳಿದೀನಿ ಅದನ್ನ ನೀವು ನಿಮ್ಮ ಮನೆಯಲ್ಲಿ ಗಿಡ ಇದ್ರೆ ಗಿಡಕ್ಕೆ ಹಾಕಿ, ಅಥವಾ ದೈವ ವೃಕ್ಷ ಅಂತ ನಾವೇನ್ ಹೇಳ್ತೀವಿ ಅಂತಹ ದೈವದ ವೃಕ್ಷದ ಕೆಳಗಡೆ ಹಾಕ್ಬೋದು, ಅಥವಾ ಯಾವುದಾದ್ರೂ ನದಿಯ ದಂಡೆಗೆ ನೀವು ಹಾಕಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಆ ಬಟ್ಟೆಯನ್ನ ತೆಗೆದು ಯಾವುದಾದ್ರೂ ಮರಕ್ಕೆ ಸಮೇತ ಕಟ್ಟಾಕ್ಬೋದು, ಕಟ್ಟಿ. ಇಲ್ಲದಿದ್ರೆ ಡಸ್ಟ್ ಬಿನ್ನಿಗೆ ಹಾಕಕ್ಕೆ ಹೋಗ್ಬಿಡಿ. ಇಲ್ಲದಿದ್ರೆ ಅಂತಹ ಬಟ್ಟೆಯನ್ನ ತೆಗೆದು ನಿಮ್ಮ ಕಪಾಟ್ ಅಥವಾ ವಾರ್ಡ್ರೋಬ್ ಅಂತ ಏನಿದೆ ಅಲ್ಲಿ ಇಡೋದ್ರಿಂದ ನಿಮಗೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತೀನಿ. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ಇನ್ನೂ 10 ಹಲವಾರು ಜನಕ್ಕೆ ಶೇರ್ ಮಾಡಿ. ಈ ತರ ಒಂದು ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಕುಲದೇವರು ಮತ್ತೆ ಮನೆ ದೇವರು ಸ್ಥಿರವಾಗಿ ನಿಲ್ಲಲಿಕ್ಕೆ ಸಾಧ್ಯ ಆಗಿ ನಿಮ್ಮ ತಡೆಯಾಗುತ್ತಿರುವಂತಹ ಎಲ್ಲ ಕಾರ್ಯಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ. ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನೆಗೆಟಿವ್ ಎನರ್ಜಿ, ಮದ್ದಿಡು ಕ್ರಿಯೆ ಆಗಿದ್ದಂತಹ ಸಂದರ್ಭದಲ್ಲಿ ಹಲವಾರು ಕಡೆ ನನಗೆ ಪರಿಹಾರ ಆಗಿಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ಹಾಗೇನೇ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಆ ನಂತರ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತೀನಿ. One second, thank you.